ಶುಭ ಮುಂಜಾನೆಯ ಶುಭ ನಮನಗಳು. ನಮ್ಮದು ಲಯನ್ಸ್ ಸಂಸ್ಥೆ ಒಂದು ಅಂತಾರಾಷ್ಟ್ರೀಯ ಸಂಸ್ಥೆ. ಸುಮಾರು ಇನ್ನೂರು ದೇಶಗಳಲ್ಲಿ ಒಂದು ಪಾಯಿಂಟ್ ಫೋರ್ ಮಿಲಿಯನ್ ಅಂದರೆ ಹದಿನಾಲ್ಕು ಲಕ್ಷ ಸದಸ್ಯರು ಹೊಂದಿರೋ ಇದೊಂದು ಸಂಸ್ಥೆ. ಸೇವೆ ಮತ್ತು ಸಾಂಗತ್ಯ ಈ ಎರಡು ನಮ್ಮ ಆಧಾರ ಸ್ತಂಭಗಳು. ವಿಶೇಷವಾಗಿ ಭಾರತದಲ್ಲಿ, ಅದು ಕೂಡ ನಮ್ಮ ದಕ್ಷಿಣ ಕನ್ನಡ, ಕೊಡಗು, ಹಾಸನ, ಚಿಕ್ಕಮಗಳೂರು ಈ ಜಿಲ್ ಈ ಕಂದಾಯ ಜಿಲ್ಲೆಗಳಲ್ಲಿ ನಮ್ಮ ಜಿಲ್ಲೆಯ ಹೆಸರು ತ್ರೀ ಒನ್ ಸೆವೆನ್ ಡಿ ಎಂದು. ಸುಮಾರು ನೂರ ಇಪ್ಪತ್ತು ಕ್ಲಬ್ಗಳಲ್ಲಿ ನಾವು ನಾಲ್ಕೂವರೆ ಸಾವಿರ ಸದಸ್ಯರನ್ನು ಹೊಂದಿದ್ದು ಎಲ್ಲ ಕ್ಷೇತ್ರಗಳಲ್ಲಿ ಸೇವಾ ಕಾರ್ಯಕ್ರಮ ಮಾಡುತ್ತಾ ಬಂದಿದ್ದೇವೆ. ವಿಶೇಷವಾಗಿ ರಕ್ತದಾನ ಶಿಬಿರ, ಹಿರಿಯರಿಗೆ ಸಾಂತ್ವನ ಮತ್ತು ಸೇವೆ, ವನ ಮಹೋತ್ಸವ, tree plantation, yoga, renewable energy, ನಾಯಕತ್ವ, ವಿಮೆನ್ ಎಂಪವರ್ಮೆಂಟ್, ರೋಡ್ ಸೇಫ್ಟಿ ಇಂಥದ್ದು ಹಲವು ಕ್ಷೇತ್ರಗಳಲ್ಲಿ ಸೇವಾ ಕಾರ್ಯಕ್ರಮ ಮಾಡುತ್ತಾ ಬಂದಿದ್ದೇವೆ. ಈ ವರ್ಷ ನಮ್ಮ ಲಯನ್ಸ್ ವರ್ಷ ಪ್ರಾರಂಭ ಆಗೋದು ಜುಲೈಯಲ್ಲಿ, ಜೂನಿಗೆ ಕೊನೆಗೊಳ್ಳೋದು. ಈ ವರ್ಷ ನಾನು ಉಡುಪಿ ಅರವಿಂದ್ ಶೆಣೈ ಜಿಲ್ಲಾ ಗವರ್ನರ್ ಆಗಿ ಮೊನ್ನೆ ಅಮೆರಿಕದ ಆರ್ಲ್ಯಾಂಡೋದಲ್ಲಿ ಅಂತಾರಾಷ್ಟ್ರೀಯ ಅಧ್ಯಕ್ಷರಿಂದ ಪ್ರಮಾಣ ವಚನ ಸ್ವೀಕರಿಸಿ ಇಲ್ಲಿ ಬಂದಿದ್ದು, ನಾಡ್ದು ಒಂಬತ್ತು ತಾರೀಕಿಗೆ ನಮ್ಮ ಪದಗ್ರಹಣ ಸಮಾರಂಭ ನಡ್ ನಡೆದು ಈ ವರ್ಷದ ಎಲ್ಲ ಕಾರ್ಯಕ್ರಮಕ್ಕೆ ಒಂದು ಶುಭ ನಾಂದಿ ಇಡಲಿಕ್ಕಿದ್ದೇವೆ. ಈ ವರ್ಷದ ಅಂತಾರಾಷ್ಟ್ರೀಯ ಅಧ್ಯಕ್ಷರು ನಮ್ಮ ಭಾರತದ ಅರವಿಂದ್ ಪಾಲ್ ಸಿಂಗ್, ಅದೊಂದು ಕಾಕತಾಳೀಯ. ನಮ್ಮ ಜಿಲ್ಲೆಗೆ ಅರವಿಂದ್ ಶೆಣೈ ಗವರ್ನರ್ ಆಗುವಾಗ ಅಂತಾರಾಷ್ಟ್ರೀಯ ಅಧ್ಯಕ್ಷರು ಕೋಲ್ಕತ್ತಾದ ಎ ಪಿ ಸಿಂಗ್, ಅರವಿಂದ್ ಪಾಲ್ ಸಿಂಗ್. ನೂರ ಏಳು ವರ್ಷಗಳಲ್ಲಿ ನಮ್ಮ ಭಾರತದವರು ಅಂತಾರಾಷ್ಟ್ರೀಯ ಅಧ್ಯಕ್ಷರಾಗುವುದು ನಾಲ್ಕನೇ ಸಲ, ಬರೀ ನಾಲ್ಕು ಸಲ ಅಂತಾರಾಷ್ಟ್ರೀಯ ಅಧ್ಯಕ್ಷರಾಗಿದ್ದಾರೆ ಭಾರತದಿಂದ. ಈ ವರ್ಷ ನಮಗೆ ವಿಶೇಷವಾದ ಹೆಮ್ಮೆ ಅಂದರೆ ನಮ್ಮ ಭಾರತದವರು ಅಂತಾರಾಷ್ಟ್ರೀಯ ಅಧ್ಯಕ್ಷರಾಗಿದ್ದಾರೆ. ನಮ್ಮ ಜಿಲ್ಲೆಯ ಈ ವರ್ಷದ ಸುಮಾರು ಎಲ್ಲ ಕ್ಲಬ್ಗಳಲ್ಲಿ ಸುಮಾರು ಆರು ಕೋಟಿ ರೂಪಾಯಿಯ ವೆಚ್ಚದಲ್ಲಿ ಸೇವಾ ಕಾರ್ಯಕ್ರಮಗಳು ನಡೀಲಿಕ್ಕಿದೆ. ಮತ್ತು ಜಿಲ್ಲಾ ಮಟ್ಟದಲ್ಲಿ, ನಮ್ಮ ಲಯನ್ಸ್ ಜಿಲ್ಲಾ ಮಟ್ಟದಲ್ಲಿ ಎರಡು ಮುಖ್ಯ ಕಾರ್ಯಕ್ರಮಗಳನ್ನು ನಾವು ಹಮ್ಮಿಕೊಳ್ಳಲಿದ್ದೇವೆ. ಪ್ರಥಮ ಪ್ರಥಮವಾಗಿ ಮೊಬೈಲ್ ಕಿಚನ್. ಇಸ್ಕಾನ್ ಸಂಸ್ಥೆಯವರು ಈಗಾಗಲೇ ಮಿಡ್ ಡೇ ಮೀಲ್, ಮಧ್ಯಾಹ್ನದ ಬಿಸಿ ಊಟ ಹಲವು ಶಾಲೆಗಳಲ್ಲಿ ನೀಡ್ತಾ ಇದ್ದಾರೆ. ಅವರಿಗೆ ಆ ಬಿಸಿ ಊಟ ಹಂಚಲಿಕ್ಕೆ ಒಂದು ವೆಹಿಕಲ್ ಅದರ ಒಂದು ವ್ಯವಸ್ಥೆ ನಾವು ಮಾಡಲಿಕ್ಕಿದ್ದೇವೆ. ಸುಮಾರು ಇಪ್ಪತ್ನಾಲ್ಕು ಲಕ್ಷ ರೂಪಾಯಿ ವೆಚ್ಚದಲ್ಲಿ ಆ ಒಂದು ವೆಹಿಕಲನ್ನು ಅವರಿಗೆ ನಾವು ನೀಡಲಿಕ್ಕಿದ್ದೇವೆ. ಮತ್ತು ಇನ್ನೊಂದು ನಮ್ಮದು ಮೆಗಾ ಟ್ರೀ ಪ್ಲಾಂಟೇಶನ್. ಸುಮಾರು ನಮ್ಮ ನಾನು ಈಗಲೇ ಹೇಳಿದಾಗೆ ನಾಲ್ಕು ಕಂದಾಯ ಜಿಲ್ಲೆಗಳಂತ ಕ್ಲಬ್ಗಳಲ್ಲಿ ಸುಮಾರು ಹತ್ತು ಸಾವಿರ ಗಿಡ ನೆಡುವ ಒಂದು ಯೋಜನೆ ಹಾಕಿದ್ದೇವೆ. ಅದರ ಒಂದು ಪ್ರಥಮ ಯೋಜನೆಯಾಗಿ ಮುಡಿಪು ಪರಿಸರದಲ್ಲಿ ಆರ್ ಟಿ ಒ ಅವರ ಅಂಗಳದಲ್ಲಿ ಸುಮಾರು ಇನ್ನೂರಿಂದ ಇನ್ನೂರೈವತ್ತು ಗಿಡಗಳನ್ನು ನೆಡುವ ಕಾರ್ಯಕ್ರಮದ ಒಂದು ಚಾಲನೆ ಇವತ್ತು ಸಂಜೆ ನಡೀಲಿಕ್ಕಿದೆ. ನಾಡ್ದು ಒಂಬತ್ತು ತಾರೀಕಿಗೆ ನಡೆಯುವ ನಮ್ಮ ಪದಗ್ರಹಣ ಸಮಾರಂಭದಲ್ಲಿ ಅತಿಥಿಗಳು ಭಾಗವಹಿಸಲಿದ್ದಾರೆ. ಅಹಮದಾಬಾದಿಂದ ಪ್ರವೀಣ್ ಚಾರ್ಜರ್ ಎಂದು ನಮ್ಮ ಅಂತಾರಾಷ್ಟ್ರೀಯ ಮಾಜಿ ಅಂತಾರಾಷ್ಟ್ರೀಯ ನಿರ್ದೇಶಕರು ಮತ್ತು ಇತರ ಹಲವು ಗಣ್ಯರು ಭಾಗವಹಿಸಲಿಕ್ಕಿದ್ದಾರೆ. ಸುಮಾರು ಒಂದೂವರೆ ಸಾವಿರ ಡೆಲಿಗೇಟ್ಸ್ ಅದರಲ್ಲಿ ಭಾಗವಹಿಸಲಿಕ್ಕಿದ್ದಾರೆ. ಅದರ ಪದಾಧಿಕಾರಿಗಳು ಇಲ್ಲಿ ಉಪಸ್ಥಿತರಿದ್ದಾರೆ. ನನ್ನ ಜೊತೆ ನಮ್ಮ ಜಿಲ್ಲಾ ಪಿ ಆರ್ ಒ ಸುದರ್ಶನ್ ಪಡಿಯಾರ್ ಮತ್ತು ನಮ್ಮ ಜಿಲ್ಲಾ ಕೋಶಾಧಿಕಾರಿ ಬಾಲಕೃಷ್ಣ ಹೆಗಡೆ, ನಮ್ಮ ನಾಡ್ದು ಪದಗ್ರಹಣ ಸಮಾರಂಭದ ಆರ್ಗನೈಸಿಂಗ್ ಕಮಿಟಿ ಇದರ ಅಧ್ಯಕ್ಷರಾದ ಶ್ರೀಧರ ಶೆಟ್ಟಿ, ಗೌರವಾಧ್ಯಕ್ಷರಾದ ಹರೀಶ್ ಆಲ್ವಾ, ಕೋಶಾಧಿಕಾರಿ ಜಯಪ್ರಕಾಶ್ ಮತ್ತು ಅಡಿಷನಲ್ ಕ್ಯಾಬಿನೆಟ್ ಸೆಕ್ರೆಟರಿ ಚಂದ್ರಹಾಸ್ ರೈ ನನ್ನೊಟ್ಟಿಗೆ ಇಲ್ಲಿ ಉಪಸ್ಥಿತರಿದ್ದು ನಮ್ಮ ಊರಿನ ಅನೇಕ ಗಣ್ಯರು ಅದರಲ್ಲಿ ಭಾಗವಹಿಸಲಿಕ್ಕಿದ್ದಾರೆ. ಇದೊಂದು ಪ್ರಥಮ ಕಾರ್ಯಕ್ರಮ ಮಾತ್ರ. ಇಡೀ ವರ್ಷ ನಮ್ಮ ಸೇವಾ ಕಾರ್ಯಕ್ರಮಗಳಲ್ಲೂ ಬೇರೆ ಬೇರೆ ಇದರಲ್ಲಿ ನಡೀತದೆ. ನಮ್ಮ ಮಾಧ್ಯಮ ಮಿತ್ರರು ಇದರ ಒಂದು ಏನು ಸಾರ್ವಜನಿಕರಿಗೆ ತಲುಪಿಸುವ ಒಂದು ನಮಗೊಂದು ಸಹಕಾರ ನೀಡುತ್ತಾ ಇದ್ದೀರಿ. ಇನ್ನು ಸಹ ಮುಂದೆ ಇದೇ ರೀತಿಯಲ್ಲಿ ನಮಗೆ ಸಹಕಾರ ಕೊಡಬೇಕಾಗಿ ವಿನಂತಿ. ನಮಗೆ ಪ್ರಚಾರ ನಮ್ಮ ಸಂಸ್ಥೆಗಲ್ಲ, ನಮ್ಮ ಒಂದು ಏನು ಸೇವೆಯನ್ನು ನೋಡಿ ಇತರರು ಇದರಿಂದ ಪ್ರೇರೇಪಣೆಗೊಂಡು ಒಳ್ಳೆಯ ಸಮಾಜ ಸೇವೆ ಮಾಡುವ ಹಾಗೆ ಆಗಲಿ ಎಂದು ನಮ್ಮ ಒಂದು ಕಳಕಳಿಯ ಒಂದು ವಿನಂತಿ ಮತ್ತು ಇಚ್ಛೆ. ಇಷ್ಟೇಳಿ ನನ್ನ ಎರಡು ಮಾತನ್ನು ಮುಗಿಸ್ತೇನೆ. ನೀವು ಏನು ಕೇಳಲಿಕ್ಕಿದ್ರೆ ನೀವು ಕೇಳ್ಬೋದು. ಈ ಇದೇ ಸಮಯದಲ್ಲಿ ನಮ್ಮ ಸುದರ್ಶನ್ ಪಡಿಯಾರ್ ಡಿಸ್ಟ್ರಿಕ್ಟ್ ಪಿ ಆರ್ ಅವರು ಎರಡು ಮಾತನಾಡ್ತಾರೆ.
ಮಾನ್ಯ ಗವರ್ನರ್, ವೇದಿಕೆಯಲ್ಲಿ ಯಾರೆಲ್ಲ ಇದ್ದಾರೆ ಅಂತ ಈಗಾಗಲೇ ನಿಮಗೆಲ್ಲ ಪರಿಚಯ ಮಾಡಿಕೊಟ್ಟಿದ್ದಾರೆ. ಶ್ರೀಧರ್ ರಾಜ್ ಶೆಟ್ಟಿ ಅವರು, ಚಂದ್ರಹಾಸ್ ರೈ, ಬಾಲಕೃಷ್ಣ ಹೆಗಡೆ, ಹರೀಶ್ ಆಳ್ವ, ಹಾಗೆ ಜಯಪ್ರಕಾಶ್.
ಎಲ್ಲರೂ ನಮ್ಮ ಕಾರ್ಯಕ್ರಮಕ್ಕೆ ಮಾಧ್ಯಮ ಮಿತ್ರರು ಈಗಾಗಲೇ ಸಹಕಾರ ಮಾಡ್ತಾ ಇದ್ದೀರಿ. ಇನ್ನು ಮುಂದಕ್ಕೆ ಕೂಡ ನಮಗೆ ಸಹಕಾರವನ್ನು ಮಾಡಬೇಕು. ಜಿಲ್ಲೆಯಲ್ಲಿ ಹಲವಾರು ಕಾರ್ಯಕ್ರಮಗಳನ್ನು ನಡೀಲಿಕ್ಕಿದೆ ಮುಂದಿನ ದಿನಗಳಲ್ಲಿ. ಇವತ್ತು ಗಿಡ ನೆಡುವ ಕಾರ್ಯಕ್ರಮ ಇರ್ಬೋದು, ನಂತರ ನಮ್ಮ ಈವೆಂಟ್ಸ್ ಕೂಡ ಸುಮಾರು ಕಲ್ಚರಲ್ ಪ್ರೋಗ್ರಾಮ್ ಆಗಿರ್ಬೋದು, ದೀಪಾವಳಿ ಆಗಿರ್ಬೋದು, ಕ್ರಿಸ್ಮಸ್ ಆಗಿರ್ಬೋದು, ಪ್ರತಿಯೊಂದು ಕಾರ್ಯಕ್ರಮ ಕೂಡ ನಮ್ಮಕ್ಕೆ ನಿಮ್ಮ ಸಹಕಾರ ಅತಿ ಅಗತ್ಯ. ಮಾಧ್ಯಮದವರು ಸಹಕಾರ ಮಾಡಿದರೆ ನಮ್ಮ ಲಯನ್ಸ್ ಜಿಲ್ಲೆಯಲ್ಲಿ ನಾವೊಂದು ಅತ್ಯುತ್ತಮ ಒಂದು ಜಿಲ್ಲೆಯಾಗಿ ಮೂಡಿ ಬರಲಿಕ್ಕೆ ಸಾಧ್ಯ ಉಂಟು. ಮಾಧ್ಯಮ ಮಿತ್ರರ ಪ್ರತಿಯೊಬ್ಬರ ಸಹಕಾರವನ್ನು ಈ ಸಂದರ್ಭದಲ್ಲಿ ನಾನು ಯಾಚಿಸ್ತಾ ಇದ್ದೇನೆ. ಹಾಗೆ ದೃಶ್ಯ ಮಾಧ್ಯಮದವರು ಕೂಡ ಇದ್ದಾರೆ, ಅವರ ಕೂಡ ಒಂದು ಸಹಕಾರವನ್ನು ಯಾಚಿಸಿ ನಾಳ್ದು ಆಗಸ್ಟ್ ಒಂಬತ್ತು ಶನಿವಾರ ಸಂಜೆ ಗಂಟೆ ನಾಲ್ಕಕ್ಕೆ ಇಂಡಿಯನ್ ಕನ್ವೆನ್ಷನ್ ಹಾಲ್ನಲ್ಲಿ ನಮ್ಮ ಪದಗ್ರಹಣ ಸಮಾರಂಭ ನಡೀಲಿಕ್ಕುಂಟು.
ಪದಗ್ರಹಣ.
ಅತಿಥಿಗಳು ಬರಲಿಕ್ಕಿದ್ದಾರೆ, ಜಿ ನಮ್ಮ ಲಯನ್ಸ್ನ ಅತಿಥಿಗಳು ಬರಲಿಕ್ಕಿದ್ದಾರೆ, ಹಾಗೆ ನಮ್ಮ ಜಿಲ್ಲೆಯ ಗಣ್ಯ ವ್ಯಕ್ತಿಗಳು ಕೂಡ ಈ ಕಾರ್ಯಕ್ರಮ ಭಾಗವಹಿಸಿದ್ದಾರೆ.
ರಾಜೇಂದ್ರ.
ಈಗಾಗಲೇ ನಿಮಗೆ ಇನ್ವಿಟೇಷನ್ ಅನ್ನು ನಾವೆಲ್ಲರಿಗೂ ಪ ಮಾಧ್ಯಮ ಮಿತ್ರದವರಿಗೆ ಮತ್ತು ದೃಶ್ಯ ಮಾಧ್ಯಮದವರಿಗೆ ಕೊಟ್ಟಿದ್ದೇವೆ. ಎಲ್ಲರೂ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಬೇಕು. ನಮ್ಮ ಈ ಒಂದು ಇನ್ಸ್ಟಾಲೇಷನ್ ಕಾರ್ಯಕ್ರಮವನ್ನು ನೀವು ಯಶಸ್ವಿಗೊಳಿಸಿಕೊಡಬೇಕು ಅಂತೇಳಿ ಮಾಧ್ಯಮ ಮಿತ್ರರಲ್ಲಿ ಕೇಳಿಕೊಂಡು ಇವತ್ತು
Thanks, ಧನ್ಯವಾದ.
ಇವತ್ತು ನಮ್ಮ ಈ ಒಂದು ಕಾರ್ಯಕ್ರಮಕ್ಕೆ ಅವಕಾಶ ಮಾಡಿಕೊಟ್ಟಿದ್ದೀರಿ. ಅದಕ್ಕೋಸ್ಕರ ನಿಮಗೆ ಪ್ರಪ್ರಥಮವಾಗಿ ಮಾ ಎಲ್ಲ ಮಾಧ್ಯಮ ಮಿತ್ರದವರಿಗೆ ಮತ್ತು ದೃಶ್ಯ ಮಾಧ್ಯಮದವರಿಗೆ ಪ್ರಥಮವಾಗಿ ನಾನು ಕೃತಜ್ಞತೆಯನ್ನು ಸಲ್ಲಿಸ್ತಾ ಇದ್ದೇನೆ. ಹಾಗೆ ನಮ್ಮ ಡಿಸ್ಟಿಕ್ನ ಮುನ್ನೂರ ಹದಿನೇಳು ಡಿಯ ಜಿಲ್ಲಾ ಗವರ್ನರ್ ಕುಡುಪಿ ಅರವಿಂದ ಶೆಣೈ ಇವರಿಗೆ ಕೂಡ ನಾನು ಅನಂತ ಅನಂತ ಕೃತಜ್ಞತೆಯನ್ನು ಸಲ್ಲಿಸ್ತಾ ಇದ್ದೇನೆ. ಹಾಗೆ ವೇದಿಕೆಯಲ್ಲಿ ಇರುವಂಥ ನಮ್ಮ ಕೋಶಾಧಿಕಾರಿ ಬಾಲಕೃಷ್ಣ ಹೆಗಡೆ, ನಿಮಗೆ ಪ್ರೆಸ್ ನೋಟ್ನಲ್ಲಿ ನಾವೆಲ್ಲ ಇಲ್ಲಿ ಪದಾಧಿಕಾರಿಗಳ ಹೆಸರು ಕೊಟ್ಟಿದ್ದೇವೆ, ಬಾಲಕೃಷ್ಣ ಹೆಗಡೆ. ಹಾಗೆ ನಮ್ಮ ಈ ಪದಗ್ರಹಣ ಸಮಾರಂಭದ ನಾಳದು ಆಗಿರುವಂಥ ಇನ್ಸ್ಟಾಲೇಷನ್ ಒಂದು ಕಾರ್ಯಕ್ರಮದ ಅಧ್ಯಕ್ಷರು ಶ್ರೀಧರ ಶೆಟ್ಟಿ, ಹಾಗೆ ಕೋಶಾಧಿಕಾರಿ ಜಯಪ್ರಕಾಶ್ ಹಾಗೂ ಗೌರವಾಧ್ಯಕ್ಷರಾಗಿರುವಂತಹ ಹರೀಶ್ ಆಳ್ವ, ಹಾಗೆ ಅಡಿಷನಲ್ ಕ್ಯಾಬಿನೆಟ್ ಸೆಕ್ರೆಟರಿ ಚಂದ್ರಹಾಸ್ ರೈ ವೇದಿಕೆಯಲ್ಲಿ ನಾವು ಉಪಸ್ಥಿತರಿದ್ದೇವೆ. ಹಾಗೆ ಎಲ್ಲರೂ ಯಾವುದಾದ್ರೂ ಪ್ರಶ್ನೆ ಇದ್ರೆ ನಮ್ಮ ಗವರ್ನರ್ ಇದ್ದಾರೆ, ನೀವು ದಯವಿಟ್ಟು ಕೇಳ್ಬೋದು ಹೇಳಿ ನಾವು ಒಂದು ಎರಡು ನಿಮಿಷ ಎಲ್ಲ ನಿಮ್ಗೆ ಅವಕಾಶವನ್ನು ಎಲ್ಲರಿಗೂ ಕೊಡ್ತಾ ಇದ್ದೇವೆ.
ಕೃಷ್ಣ ಪ್ರಶ್ನೆ ಇದ್ರೆ ಕೇಳು. ಇಲ್ಲದಿಂದ
ಸಾಯಂಕಾಲ ಮುಡುಪಲ್ಲಿ ಎಷ್ಟು ಗಂಟೆಗೆ ಸರ್ ಕಾರ್ಯಕ್ರಮ ಇವತ್ತು?
ಮುಡಿ ಇವತ್ತು ಸಂಜೆ ಮುಡಿಪುದಲ್ಲಿ ನಾಲ್ಕು ಗಂಟೆಗೆ
R T O.
R T O ಪರಿಸರದಲ್ಲಿ ಅಲ್ಲಿಯ ಅಧಿಕಾರಿಗಳು ನಮಗೆ ಸಹಕಾರ ಕೊಡ್ತಾ ಇದ್ದಾರೆ. ಅದು ಯಾರೆಲ್ಲ ಅಧಿಕಾರಿಗಳು ಆರ್ ಟಿ ಒ?
ಇನ್ವಿಟೇಷನ್ ಓದಿ.
ಅಧಿಕಾರಿಗಳು ಕೂಡ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಲಿದ್ದಾರೆ. ಆರ್ ಟಿ ಒ ಅಸಿಸ್ಟೆಂಟ್ ಕೂಡ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಲಿದ್ದಾರೆ.
ಚಂದ್ರ ಸರ್ ಅವರು ಹೇಳ್ತಾರೆ.
ಕುಡುಪಿ ಅರವಿಂದ ಶೆಣೈಯವರು ಈ ಒಂದು ಕಾರ್ಯಕ್ರಮಕ್ಕೆ ಚಾಲನೆಯನ್ನು ನೀಡಲಿಕ್ಕಿದ್ದಾರೆ. ರಾಜೇಶ್ ಬಳಿಗಾರ್, ವಲಯ ಅರಣ್ಯಾಧಿಕಾರಿ, ಮಂಗಳೂರು. ಶ್ರೀಧರ ಕೆ ಮಲ್ನಾಡ್, ಉಪ ಸಾರಿಗೆ ಆಯುಕ್ತರು ಮತ್ತು ಹಿರಿಯ ಸಾರಿಗೆ ಅಧಿಕಾರಿ, ಮಂಗಳೂರು. Manjunath G T, principal, heavy vehicle vehicle drivers training centre. Mohammed Rafiq, ಅಧ್ಯಕ್ಷರು, ಪಜೀರು ಗ್ರಾಮ ಪಂಚಾಯತ್. ಭುಜಂಗ ಶೆಟ್ಟಿ, ಜಾಗೃತಿ ಸೇಫ್ಟಿ ಕೌನ್ಸಿಲರ್. ಯತಿರಾಜ್ ಶೆಟ್ಟಿ, ಮುಖ್ಯ ಮೇಲ್ವಿಚಾರಕರು, ವಿದ್ಯುನ್ಮಾನ ವಾಹನ ಚಾಲಕ ತರಬೇತಿ ಕೇಂದ್ರ.
ಪುರ
ಎಲ್ಲರೂ ಭಾಗವಹಿಸಲಿದ್ದಾರೆ.
ವೈ ಲೇವು ಬೀಜ
ಈ ಈ ಒಂದು ಲಯನ್ಸ್ ವೃಕ್ಷ ಬೀಜಾಂಕುರ, ಅದರ ಹೆಡ್ಲೈನ್, ಅದನ್ನು ದಯವಿಟ್ಟು ಪ್ರೆಸ್ನವರು ನೋಟ್ ಮಾಡಿ, ಲಯನ್ಸ್ ವೃಕ್ಷ ಬೀಜಾಂಕುರ.
ಲಯನ್.
ಮತ್ತೆ ಇನ್ನೊಂದು ಹೇಳಲಿಕ್ಕೆ ಮತ್ತು ಇದು ಈ ಸಲ ನಮ್ಮ ಗವರ್ನರ್ ಕಾರ್ಯಕ್ರಮ ಏಂಜಲ್ಸ್ ಆಫ್ ಸರ್ವಿಸ್, ಅದರಲ್ಲಿ ಅವರ program, D G program beautiful world, ಅದನ್ನು ನೀವು ಇದರಲ್ಲಿ ನಾವು ನಿಮಗೆ ಪ್ರೆಸ್ ನೋಟ್ನಲ್ಲಿ ಹಾಕಿದ್ದೇವೆ. ಅದನ್ನು ಕೂಡ ಪತ್ರಕರ್ತರು ಗಮನಿಸಬೇಕಂತ ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೇನೆ.
ಧನ್ಯವಾದಗಳು. ಇಡೀ ವರ್ಷ ನಮ್ಮೊಟ್ಟಿಗೆ ಸಹಕಾರ ಕೋರಬೇಕಾಗಿ ಮತ್ತೊಮ್ಮೆ ಕೇಳಿ ವಿರಮಿಸ್ತೇವೆ. ನಮಸ್ಕಾರ.